Hi hello ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಇವತ್ತು ಡೇ ಒನ್ ಡೈಲಿ ವ್ಲಾಗ್ ಇದು ಡೇ ಒನ್ ಕಂಪ್ಲೀಟಾಗಿ ಒಂದು ವಾರದ ಚಾಲೆಂಜ್ ತಗೊಂಡಿದ್ದೇನೆ, ಯೂಟ್ಯೂಬಲ್ಲಿ ಹಾಕಿದ್ದೇನೆ. ತುಂಬ ಜನ ಮೆಜಾರಿಟಿಯಿಂದ ಎಸ್ ಎಸ್ ಅಂತ ವೋಟ್ ಮಾಡಿದ್ದಾರೆ. ಅದಕ್ಕಾಗಿ ನಾನು ಈ ಒಂದು ವಾರದ ಚಾಲೆಂಜ್ ತಗೊಂಡು ಆಮೇಲೆ ಏನಾಗುತ್ತೆ ನಂಗೆ ಗೊತ್ತಿಲ್ಲ. ಫಸ್ಟು ಒಂದು ವಾರ ಡೈಲಿ ವ್ಲಾಗ್ ಚಾಲೆಂಜ್ನ ಆಕ್ಸೆಪ್ಟ್ ಮಾಡಿದ್ದೀನಿ. ಸೊ ನೋಡೋಣ ಯಾವ ಥರ ಡೈಲಿ ರುಟೀನ್ಸ್ ಇದೆ, ನನ್ನ ಲೈಫ್ ಸ್ಟೈಲ್ ಹೆಂಗಿದೆ, ನನ್ನದಾಗಲಿ ಭೂಮಿಕಂದಾಗಲಿ ಪ್ರತಿಯೊಂದು ನಾನು ಈ ವ್ಲಾಗಲ್ಲಿ ತೋರಿಸ್ತೀವಿ. ಒಂದು ವಾರ ಚಾಲೆಂಜ್ನ ಕಂಪ್ಲೀಟಾಗಿ ಡೇಯಲ್ಲಿ ಯಾವ ಥರ ಏನೇನು ಒಂದು ಇಂಟ್ರೆಸ್ಟಿಂಗ್ ಥಿಂಗ್ ಏನಿರುತ್ತೆ ಅದನ್ನೆಲ್ಲ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಈ ರೂಮ್ ಬ್ಯಾಚುಲರ್ ರೂಮಲ್ಲೇ ಆಗಲಿ, ನಾನೊಬ್ಬನೇ ನಾನೊಬ್ಬನೇ ಇರೋದಕ್ಕೆ ಸದ್ಯಕ್ಕೆ. ಇನ್ನೊಬ್ಬರು ಅವರು ಎಮ್ ಬಿ ಎದವರು, ಅವ್ರಿಗೆ ಎಕ್ಸಾಮ್ ಆಯ್ತು ಅಂತ ಮನೆಗೆ ಹೋಗಿದ್ದಾರೆ ನಿನ್ನೆ. ಸೊ ಇವತ್ತಿಂದ ನಾನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಪ್ರತಿಯೊಂದು ನಾವು ಈ ವ್ಲಾಗಲ್ಲಿ ತೋರಿಸ್ತೀವಿ, ಏನೇನು ನಡೆಯುತ್ತೆ ಮಾರ್ನಿಂಗಿಂದ ಈವ್ನಿಂಗ್ ತನಕ, ನೈಟ್ ಮಲ್ಗೋ ತನಕ ಏನೇನು ಇಂಟ್ರೆಸ್ಟಿಂಗ್ ಥಿಂಗ್ಸ್ ನಡೆಯುತ್ತೆ ಪ್ರತಿಯೊಂದು ಈ ವ್ಲಾಗಲ್ಲಿ ಕವರ್ ಮಾಡ್ತೀವಿ ಒಂದು ವಾರ ಚಾಲೆಂಜಲ್ಲಿ. ಇನ್ನೇನೇನು ಬೇಕು, ಇನ್ನೇನು ಚಾಲೆಂಜಸ್ ವೀಡಿಯೋಸ್ ಮಾಡಬೇಕು, ಇನ್ನೇನು ಥರ ಯಾವ ಥರ ಕಂಟೆಂಟ್ಸ್ಗಳು ಮಾಡಬೇಕು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಅದನ್ನು ತಪ್ಪದೇ ನಾವು ನೋಡಿ ನಾವು ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ತೀವಿ. ಓನ್ಲಿ ಪಾಸಿಟಿವ್ ನೋಡೋಣ. ನಂಗೆ ನಾನು ಇವಾಗಷ್ಟೇ ಎದ್ದಿದ್ದು, ಮದ್ ಈಗ ಒಂದು ಲೆವೆನ್ ಓ ಕ್ಲಾಕಿಗೆ ಒಂದು ಪ್ರಮೋಷನ್ ಇದೆ, ನಾನು ಭೂಮಿಕನು ಹೋಗಬೇಕು. ಸೊ ಇನ್ನೂ ಫ್ರೆಶ್ ಅಪ್ ಆಗ್ಬೇಕು ನಾನೀಗ. ಫ್ರೆಶ್ ಅಪ್ ಆಗಿಲ್ಲ, ಫ್ರೆಶ್ ಅಪ್ ಆದಮೇಲೆ ಸಿಗ್ತೀನಿ. Bye. So guys, fresh up ಎಲ್ಲ ಆಯಿತು. ಇವಾಗ ಸ್ವಲ್ಪ ಹೇರ್ ಡ್ರೈ ಎಲ್ಲ ಮಾಡಿಕೊಂಡು ಇನ್ನೊಂದು ಲೆವೆನ್ ಓ ಕ್ಲಾಕಿಗೆ ಹಂಗೆ ರೀಚ್ ಆಗಬೇಕು. ಇವಾಗ ಹೇರ್ ಡ್ರೈ ಮಾಡಿಕೊಂಡು ಸನ್ಸ್ಕ್ರೀನ್ ಎಲ್ಲ ಹಾಕ್ಕೊಂಡು ಔಟ್ಫಿಟ್ನ ಆಮೇಲೆ ತೋರಿಸ್ತೀನಿ. ಸೊ ಗೈಸ್, ಕಂಪ್ಲೀಟಾಗಿ ರೆಡಿ ಆಯಿತು. ಇವತ್ತು outfit black watch, black shirt, black pant, black shoes and black bag. <laughs> ಕಂಪ್ಲೀಟಾಗಿ ಇವತ್ತು ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕ್. ಅದು ಯೂನಿವರ್ಸಲ್ ಒಂದು ಇದಷ್ಟೇ, ಬಾಯ್ಸ್ ಥಿಂಗ್ಸು. ಏನಂತ ಹೇಳಿದ್ರೆ ಪ್ರತಿಯೊಂದು ಬ್ಲ್ಯಾಕ್. ಮನೇಲಿ ನಾಯಿಗೆ ಬೈದ್ರು ಬೈದಂಗೆ ಬೈದ್ರೂ ಪ್ರಾಬ್ಲಮ್ ಇಲ್ಲ, ಬಟ್ ಬ್ಲ್ಯಾಕ್ is ನಮಗೆ ಯಾವತ್ತಿದ್ರೂ ಪರ್ಫೆಕ್ಷನ್ ಕಾಣೋದು ಬ್ಲ್ಯಾಕಲ್ಲಿ. ಸೊ ಬನ್ನಿ ಹೋಗೋಣ, ಟೈಮ್ ಆಯಿತು. ಇಲ್ಲಿ ಹೋಗಿ ಇಲ್ಲಿಂದ ಬೈಕಲ್ಲಿ ಹೋಗೋದು. ಕ್ಯಾಮ್ರಾ ಬೇರೆ ಅಲ್ಲಿ ಅಲ್ಲಿಟ್ಟಿದ್ದೀನಿ ನಮ್ಮ ಕ್ಲಾಸ್ಮೇಟ್ಸ್ ಅವ್ರ ರೂಮಲ್ಲಿ. ಅಲ್ಲಿಂದ ಕಾರ್ಡ್ ರೀಡರ್ ನನ್ನ ಹತ್ರ ಇದೆ, ಕ್ಯಾಮ್ರಾ ಅಲ್ಲಿದೆ. ಕಾಲ್ ಮಾಡಿ ಹೇಳ್ದೆ ಚಾರ್ಜ್ ಇಟ್ಟು ಇಟ್ಟಿರಿ ಅಂತ ಬ್ಯಾಟ್ರಿನ. ಸೊ ಇವಾಗ ಹೋಗ್ಬೇಕು. ಈಗ ನಾನು ರೂಮ್ ಟೂರ್ನೆಲ್ಲ ಆಮೇಲೆ ಮಾಡ್ಕೊಳ್ತೀನಿ, ಆಮೇಲೆಲ್ಲ ಯಾವಾಗಾದ್ರೂ. ಫುಲ್ ಗಲೀಜಾಗಿದೆ, ಕ್ಲೀನ್ ಮಾಡಿಕೊಂಡು. ಇವತ್ತು ಸಂಡೇ ಬೇರೆ, ಇವತ್ತು ಸಂಡೇ ಆ್ಯಕ್ಚುಲಿ ಇವತ್ತು ಕ್ಲೀನ್ ಮಾಡಬೇಕಿತ್ತು, ಹಿಂಗಾಯ್ತು ಇವತ್ತು. ಸೊ ಬನ್ನಿ ಹೋಗೋಣ ಬನ್ನಿ. ಕ್ಯಾಮ್ರಾ ಇಲ್ಲಿದೆ, ಚಾರ್ಜ್ ಇಟ್ಟಿದ್ದಾರೆ, ಎಲ್ಲ ಪ್ಯಾಕ್ ಮಾಡಬೇಕೀಗ. ಬಿಟ್ಟು ಕಾರಲ್ಲಿ ಹೋಗೋದೀಗ. ಅವ್ರನ್ನ ಬಲ ಸುಹಾಸ್ ಅವ್ರನ್ನ ಮತ್ತು ಲಕ್ಕಿನ ಪಿಕ್ ಮಾಡಬೇಕು. ಹಾಯ್ ಹೇಳು, ಹಾಯ್ ಹೇಳು ವ್ಲಾಗಿಗೆ.
Hi guys.
Hi guys, good morning. ಹೊರಡುವ.
ಹ್ಞೂ ಹೊರಡುವ ಹೊರಡುವ ಗೈಸ್. ಈಗ ಲಕ್ಕಿ ಅವರ ರೂಮಿಗೆ ಹೋಗೋದೀಗ. ಸೀಟ್ ಬೆಲ್ಟ್ ಹಾಕೊಳ್ಳಿ ಮೇಡಮ್, ಇವಾಗ ನಾವು ಹಾಕೊಳ್ತೀವಿ. ಇಷ್ಟೊತ್ತಾದರೂ ಇವಾಗ ಬರ್ತಿದ್ದಾರೆ ನೋಡಿ. ಹಾಂ, ಹನ್ನೊಂದು ಗಂಟೆಗೆ ಹೇಳಿದ್ದು. ಅಣ್ಣ ಯು ಪಿಗೆ ಹೋಗಿ ಬಂದಿದ್ದಾರೆ. ಹಾಯ್ ಸುಹಾಸ್, ಇದು ಲಕ್ಕಿ. ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹನ್ನೊಂದು ಗಂಟೆಗೆ ಬರ್ಲಿಕ್ಕೆ ಹೇಳಿ ಹನ್ನೆರಡು ಗಂಟೆ ಗಂಟೆ ಹನ್ನೆರಡು ಗಂಟೆ ಈಗ ಏನು ಅವನ ಅವನ ಹತ್ರ ಕೇಳುವಾಗ ನಿನ್ನ ಹೇಳಿದೆ, ನಿನ್ನ ಹತ್ರ ಹೇಳುವಾಗ ಅವನು ಹೇಳ್ತಿದ್ದಾನೆ. ಹಾಂ, ನಾವೀಗ ಲೊಕೇಶನ್ ಹುಡುಕ್ತಾ ಇದ್ದೇವೆ, ಎಲ್ಲಿಂದಾನೇ ಗೊತ್ತಾಗ್ತಿಲ್ಲ. ಎಲ್ಲ ಕಡೆ ಹುಡುಕಿ ಇಲ್ಲಿ ಸಿಕ್ಕಿತ್ತು, ಇಲ್ಲೇ ಇದ್ವಿ ನಾವು. ಹಾ, ನಾವು ಇಲ್ಲಿಗೆ ಬಂದಿರೋದು. ಸೊ ಗೈಸ್, ಈಗ ಡಿಟ್ಯಾನ್ ಮಾಡ್ತಿದ್ದೀವಿ ಫಸ್ಟ್, ಆಮೇಲೆ ಹೇರ್ ಕಟ್ ಮತ್ತೆ ಹೆಡ್ ಮಸಾಜ್. ನಾವು ಆ್ಯಕ್ಚುಲಿ ಬೇರೆ ಹೇಳಿದ್ವಿ ಸರ್ವೀಸು, ಇಲ್ಲಿ ಇಲ್ಲಿ ಬಂದಮೇಲೆ ಚೇಂಜ್ ಆಯ್ತು, ಹೆಂಗೆ ಗೊತ್ತಿಲ್ಲ.
ಹೌದು, ಚೇಂಜ್ ಮಾಡಿದ್ರು ಸರ್ವಿಸ್. ನಮ್ಗೆ ಬೇರೆನೇ ಹೇಳಿದ್ರು ಸರ್ವಿಸ್, ಇವಾಗ ಅದು ಕೊಡಲ್ಲ, ಬೇರೆ ಕೊಡ್ತಿದ್ದೀವಿ ಅಂತ ಹೇಳ್ತಿದ್ರು. ಸೊ.
ಸ್ವಸ್ಥ ಕ್ಯಾಮ್ರಾಮ್ಯಾನ್ ಹೇಗೆ ಅನಿಸ್ತಿದೆ?
ಏನು ಬ್ರೋ, ತುಂಬ ಎಕ್ಸ್ಪೀರಿಯನ್ಸ್ ಇಲ್ಲ ನಮಗೆ, ಆದರೂ ಪರವಾಗಿಲ್ಲ, ಅವರಿಗೆ ಮಾಡಿಕೊಡ್ತಾ ಇದ್ದೀವಿ.
ಹ್ಞೂ
ನಾವು ಏನು ಏನಕ್ಕೆ ಬ್ರೋ? ಸುಮ್ಮನೆ ಟೈಮ್ ಪಾಸಾ?
ಟೈಮ್ ಪಾಸ್ ಹಂಗೆ.
Time pass photography.
Actually ಅದು ಒಂದು ಬಂದು ಹಾಬಿ, ಒಂದು ಫೋಟೋಗ್ರಫಿ.
ನನ್ನ ಹಾಬಿನೇ ಫೋಟೋಗ್ರಫಿ. ಲಕ್ಷಿತ್ ಅವ್ರು ನೋಡಿ ಹೇರ್ ಕಟಿಂಗ್ ಸೇರ್ಕೊಂಡಿದ್ದಾರೆ. ಬ್ರೋ, ಏನು ಮಾಡ್ತಾ ಇದ್ದೀರಾ
ಒಂದು ಫೋಟೋ ಶೂಟು ಅಂತ ಹೇಳ್ಬಿಟ್ಟು ಕರ್ಕೊಬಂದ. ಇಲ್ಲಿ ನೋಡಿದ್ರೆ ಒನ್ ಅವರ್ ಆಯಿತು, ಇನ್ನೂ ಇಲ್ಲೇ ಕೂರ್ಸ್ಕೊಂಡಿದ್ದಾನೆ.
ಬ್ರೋ? ಹಿಂಗೆ ಹಿಂಗಾದ್ರೆ ಹಿಂಗೆ
ಟೈಮ್ ಆಯಿತು, ಗರ್ಲ್ ಫ್ರೆಂಡ ಬೇರೆ ಮೀಟ್ ಮಾಡೋಕೆ ಹೋಗ್ಬೇಕಿತ್ತು, ಫ್ರೆಂಡ ಬೇರೆ ಮೀಟ್ ಮಾಡೋಕೆ ಹೋಗ್ಬೇಕಿತ್ತು. ಈಗ ಅವಳು ಬೇರೆ ಬ್ಲಾಕ್ ಮಾಡಿಬಿಟ್ಟಿದ್ದಾಳೆ.
ಬ್ರೋ? ನೀವು ಬಿಟ್ಟು ಕಳ್ಸೋದು ಯಾವಾಗ ಇವ್ರನ್ನ?
ಹಾಂ, ಯಾರು ಯಾವಾಗ ಎಲ್ಲಿಗೆ?
ಇವ್ರನ್ನ ಕಳ್ಸೋದು ಯಾವಾಗ ನೆಕ್ಸ್ಟ್? ಈಗ ಮನೆಗೆ ಅವ್ರ ಗರ್ಲ್ ಫ್ರೆಂಡ್ ಬೇರೆ ಮೀಟ್ ಮಾಡಬೇಕು ಅಂತ ಇದೆ.
ಮನೆಗೆ ಅವರಮ್ಮ ನೋಡಬೇಕು, ಚೆನ್ನಾಗಿರುತ್ತೆ.
ಇನ್ನು ಪೋಸ್ಟ್ ಮಾಡಿಬಿಡಿ guys, cut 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 cut.
Rakshit bro, bro ಹೇಗೆ ಅನಿಸ್ತಿದೆ? ಹೇಗೆ ತೆಗ್ದಿದ್ದೀರಾ
Bro first time video ಮಾಡಿದ್ದೀನಿ, ಫ್ರೇಮೇ ಸರಿ ಬಂದಿಲ್ಲ.
ಬ್ರೋ? ಶೀಟ್.
ಸೊ ಗೈಸ್, ನಂದು ಹೇರ್ ಕಟ್ಟಿಂಗ್ ಆಯಿತು. Next de tan de tan ಮಕ್ ಮುಗಿಸ್ಕೊಂಡು ಹೆಡ್ ಮಸಾಜ್ ಆ್ಯಕ್ಚುಲಿ ಮಾಡಬೇಕಿತ್ತು. ಮಾಡಿದ್ರೆ ಕೂದಲೆಲ್ಲ ಸೆಟ್ ಮಾಡಿರೋದೆಲ್ಲ ಹೋಗುತ್ತಂತೆ. ಇಲ್ಲಿ ನಮ್ಮ ಸುಹಾಸ್ ಅಣ್ಣ ಸೆಟ್ ಮಾಡ್ತಾ ಇದ್ದಾರೆ ಕೂದಲನ್ನ.
ಹುಡುಗಿ ಆದರೂ ಸೆಟ್ ಆಗಲಿಲ್ಲ, ಕೂದಲಾದ್ರೂ ಸೆಟ್ ಮಾಡ್ಕೊಳ್ಳೋಣ ಅಂತ.
ನೋಡಿ, ಇವನಿಗೆ ಗೊತ್ತು, ಆ ಪುಂಗಿ ಉತ್ತಿರೋದಂತ ಗೊತ್ತು ನೀಟಾಗಿ ಅಲ್ವಾ?
ಬ್ರೋ.
ಬರೀ ಪುಂಗಿ ಅಂತೆ.
ಇಲ್ಲ ಬ್ರೋ, ನಿಜ ನಿಜವಾಗ್ಲೂ ಯಾರು ಇಲ್ಲ.
ಆ ಹೇಳು ಬ್ಲಾಗಲ್ಲಿ ಯಾವ್ದಾದ್ರು ಹುಡುಗಿ ಇದ್ರೆ.
ಏ ಸುಮ್ಮನಿರಿ ಬ್ರೋ.
ಆ ಹೇಳು, ಹಾಕ್ಲಾ ನಿನ್ ನಂಬರ್ ಹಾಕ್ಬಿಡ್ಲಾ?
ಏ ಶಿ ಬೇಡ ಬೇಡ ಬ್ರೋ.
ಹಾ ಮೆನ್ಷನ್ ಮಾಡ್ಲಾ? ಕಳ್ಳನಿಗೆ ಆಸೆ ಇದೆ ಮನ್ಸಿಲ್ಲಿ, ಹೇಳ್ಕೊಳಕ್ ಆಗ್ತಿಲ್ಲ ಅಷ್ಟೇ ಅಲ್ವಾ?
ಆಕ್ಚುಲಿ ಅವನು
ಇಂಟೀರಿಯರ್ ಎಲ್ಲ ನೋಡಿ ಚೆನ್ನಾಗಿದೆ ಆಕ್ಚುಲಿ.
ಬ್ರೋ ಕೂರಿ ನಿಮಗೆ ಇದು ಮಾಡ್ತೀನಿ.
ಇವರು
ಇಲ್ಲಿ ಡಿ ಟ್ಯಾನ್ ಮುಗಿಸ್ಕೊಂಡು ಬಂದಿದ್ದಾಳೆ,
Hi guys,
ಹೇಗ ಅನಿಸ್ತಿದೆ?
ಚೆನ್ನಾಗಿತ್ತು.
ಹ್ಞೂ ಓಕೆ ಓಕೆ.
ಅದಿನ್ನೂ ತ್ರೀ ಫೋರ್ ಟೈಮ್ಸ್ ಮಾಡಿಸ್ಬೇಕಂತೆ.
ಬ್ರೋ ಬ್ರೋ ಇವರು ಡಿ ಟ್ಯಾನ್ ಅಂತ ಹೇಳ್ಬಿಟ್ಟು ಪೇಂಟಿಂಗ್ ಮಾಡಿಸ್ಕೊಂತಿದ್ದಾರೆ ಮುಖಕ್ಕೆ.
ಇನ್ನೇನು ಮಾಡೋಣ, ಉರಿತಿದೆ ಗೈಸ್, ಹೆವಿ ಉರಿತಿದೆ. Full itching
Property round, property
Property comedy. ಮತ್ತೆ
Guys, ಇವರು ನೂಬ್ ಫೋಟೋಗ್ರಾಫರ್. ಇವರು ಏನು ಅಂದ್ರೆ ಏನು ಗೊತ್ತಿಲ್ಲ. ನೂಬ್ ಅಂದ್ರೆ ನೂಬ್ ಇವರು.
ಗೈಸ್. ಹಿಂಗೆ ಡಿ ಟ್ಯಾನ್ ಮಾಡಿ ಆಯ್ತು. ಇವಾಗ ಮೇ B ಫುಲ್ಲು ಮುಖ ಕೊಡಿತಿದೆ ನೋಡಿ, ನೀವು ಕಣ್ಣೇ ಬಿಡಕ್ ಆಗ್ತಿಲ್ಲ ಅಷ್ಟು.
full white ಆಗಿದ್ದಾನೆ ನೋಡಿ, ವೈಟ್.
ರಾತ್ರಿ ಹನ್ನೆರಡು ಗಂಟೆಗೆ ನಂಗೆ ವೈಟ್ ಕಾಣ್ತೀನಿ ಅಷ್ಟೇ.
ಆಕ್ಚುಲಿ ಕ್ಯಾಮ್ರಾ ಕ್ಯಾಮ್ರಾ ಸಹ ಬ್ಲರ್ ಆಯ್ತಿದೆ.
ಲೈಟೇ ಬೇಡವಾ ಅಂತ ಕಾರ್ಗೆ
ಯಾರಿಗೆ ಲೈಟೇ ಬೇಡ ನನಗೆ, ನಂದು ಸಾಕು ಹೆಡ್ ಲೈಟ್.
ಬ್ರೋ, ಡಿ ಟೆನ್ ಬಗ್ಗೆ ಏನಂತೀರಾ?
ಬ್ರೋ? ನಾನು ಮಾಡ್ಸಲ್ಲ ಬ್ರೋ, ನ್ಯಾಚುರಲ್ ನಾನು.
ಡಿ ಟೆನ್ ಬಗ್ಗೆ ಏನಂತೀರಾ?
ಏನು
ಅವ್ರು ನ್ಯಾಚುರಲ್.
ಅವ್ರು ಡಿ ಟೆನ್ ಬಗ್ಗೆ ಏನಂತೀರಾ?
ಕಣ್ಣು ಹೊಡಿತಾ ಇದೆ ನಂಗೆ, ಹೋಗ್ಬೇಡ ಹೊರಗಡೆ ಎಲ್ಲ ಕೊಟ್ಟಿದ್ದಾರೆ.
ಬ್ರೈಟ್ನೆಸ್ ಕಮ್ಮಿ ಆಗಿದೆ ಇನ್ನೊಬ್ಬ ಕಪ್ಪಿನ ಅಲ್ಲ bro.
ತಗೊಳ್ಳಿ sir.
So guys, completely promo ಇಷ್ಟೊತ್ತಾಯ್ತು. ಅಣ್ಣ ಎರಡು ಗಂಟೆಗೆ ಹೋಗ್ತೇನೆ ಅಂತ ಹೇಳಿದ್ರು.
How gorgeous I am.
ಅಣ್ಣ ಪೆರಿ ಪೆರಿ ಫೇಸ್ನ ಬಿಟ್ಟು ಬರ್ತೀನಿ
Gorgeous I am.
ಮಾತಾಡ್ತಾ ಇದ್ದೀನಿ, ರೆಸ್ಪೆಕ್ಟೇ ಇಲ್ಲ. ಅಣ್ಣ ಫುಲ್ಲು ಉಂಡೆ ಬೇಯಿಸ್ತಾ ಇದ್ದಾರೆ.
Full busy with girl. Love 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 bro.
ಹುಡುಗನ ಜೊತೆ love
Sir ಬನ್ನಿ ಸರ್, ಹೋಗಿ ಒಳಗಡೆ ಹೋಗಿ
ಸರ್ ನೋಡಿ, ಫೋರ್ಸ್ ಮಾಡ್ತಿದ್ದಾರೆ.
Four
ಹೋಗಿ ಹೋಗಿ.
ಬೇಡ ನನ್ಗೆ ಈ ಥರ ಮಾಡ್ಕೊಂಡು.
ಗೈಸ್, ನಾವು ಈ ಕಾರ್ ತಗೊಂಡ್ಮೇಲೆ ಫಸ್ಟ್ ಪ್ರಮೋಷನ್ ಗೆ ಗಾಡಿ ಕಾರಲ್ಲಿ ಹೋಗ್ತಿದ್ದು ಹೋಗಿದ್ದು ನಾವಿವತ್ತು.
ಹೋಗ್ತೆ.
ಒಂಥರ ಫೀಲಿಂಗ್ ಗುಡ್ ಅಲ್ವಾ?
Yes
ಯಾವಾಗಲೂ ಟೂ ವೀಲರಲ್ಲಿ ಹೋಗ್ತಿದ್ವಿ. ಇವತ್ತು first video sorry first promotion ಕಾರಲ್ಲಿ ಹೋಗ್ತಿದ್ದೀವಿ.
yes yes.
ಲೆಫ್ಟ್ ಅಲ್ವಾ?
ಸ್ಟ್ರೈಟು
ಸ್ಟ್ರೈಟ್ ಸ್ಟ್ರೈಟ್.
ಹಾಂ, ಓ ಹಂಗೆ ಹೋಗ್ಬೋದಾ?
ಸ್ಟ್ರೈಟು ಬ್ರೋ.
ಹಾಂ,
ತುಂಬಾ ಖುಷಿ ಆಗ್ತಿದೆ, ತುಂಬಾ ಖುಷಿ ಆಗ್ತಿದೆ ಗೈಸ್.
ಹಂಗೆ ಹೋಗೋದು
ನೀವು ಈ ತರನೇ ಚೇಸಿಂಗ್ನ ಬಿಡಬೇಡಿ, ಡ್ರೀಮ್ಸ್ನ ಫುಲ್ ಚೇಸ್ ಮಾಡ್ತಾನೆ ಇರಿ.
ಇರ್ತಾರ ಚೇಸ್ ಮಾಡ್ಕೊಂಡು ಮಾಡ್ಕೊಂಡು ಒಂದು ಕಾರ್ ತಗೊಳ್ಳಿ.
ಕಮಿಟ್ಮೆಂಟ್ಸ್ಗಳನ್ನ ಜಾಸ್ತಿ ಮಾಡ್ಕೊಳ್ಳಿ, ಅವಾಗ ಲೈಫ್ ಸ್ವಲ್ಪ
ಕ್ರಿಸ್ಪ್ ಆಗಿದೆ.
ಪೆರಿ ಪೆರಿ ಫ್ರೈಸ್ ಥರ ಇರುತ್ತೆ, ಪೆರಿ ಪೆರಿ ಫ್ರೈಸ್ ಥರ ಇರುತ್ತೆ.
ಹರ್ಡಲ್ಸ್ ಹರ್ಡಲ್ಸ್ ಹಾರ್ಕೊಂಡು
ಹೌದು, ಮಸಾಲೆ ಥರ ಇರುತ್ತೆ.
ಪೆರಿ ಪೆರಿ ಫ್ರೈಸ್ ಥರ ಮಸಾಲೆ ಮಸಾಲೆ ಆಗಿರ್ತೀರ.
ಹ್ಮ್ ಅಷ್ಟೇ ಟೆನ್ಷನ್ ಇರುತ್ತೆ, ಅಷ್ಟೇ ಕೂದಲು ಉದುರುತ್ತೆ, ಅಷ್ಟೇ ಕೂದಲು ಬಿಳಿ ಆಗುತ್ತೆ, ಎಲ್ಲ ಆಗುತ್ತೆ.
ಆದ್ರೂ ಲೈಫಲ್ಲಿ ಬೇಕು ಗೈಸ್.
ಆಮೇಲೆ ಕೂದಲು ಮಸಾಜು ಸಿಗುತ್ತೆ.
ಏನು ಗೊತ್ತಾ,
ಆಮೇಲೆ ಫ್ರೀಯಾಗಿ ಮಸಾಜು ಸಿಗುತ್ತೆ,
ಆಮೇಲೆ ಫ್ರೀಯಾಗಿ
ಅಷ್ಟೇ ಅಷ್ಟೇ ಅಷ್ಟೇ.
ಮಾಡಿಸ್ಕೊಳ್ಳಿ.
ಸ್ಟಾರ್ಟಿಂಗ್ ಉದುರ್ಸ್ಕೊಳ್ಳಿ, ಆಮೇಲೆ ಬೆಳೆಸ್ಕೊಳ್ಳಿ.
ಆಮೇಲೆ ಬೆಳೆಸ್ಕೊಳ್ಳಿ.
ಇವಾಗ ನಾವ್ ಎಲ್ಲಿಗೆ ಹೋಗ್ತಿದ್ದು ಹೋಗ್ತಿರೋದು
ಬ್ರೋ ಬ್ರೋ ಲಕ್ಷಿತ್ ಒಂದು ಒಂದು ಡೈಲಾಗ್ ಹೇಳ್ತಾರೆ ನೋಡಿ, ಹೇಳಿ ಬ್ರೋ ಹೇಳಿ.
ಏನೇನು
ಫಸ್ಟು ಉದುರ್ಸ್ಕೊಳ್ಳಿ, ಆಮೇಲೆ ಬೆಳೆಸ್ಕೊಳ್ಳಿ ಕೂದಲ್ನ.
ಫಸ್ಟ್ ಉದುರಿಸ್ಕೊಳ್ಳಿ, ಆಮೇಲೆ ಬೆಳೆಸ್ಕೊಳ್ಳಿ.
ಅಲ್ಲ, ಇವಾಗ ನಾವ್ ಎಲ್ಲಿಗೆ ಹೋಗ್ತಿರೋದು?
ಇವಾಗ ನಾವು ನಮ್ದು
ಅವ್ರು ಟ್ರೀಟ್ ಕೊಡಿಸ್ತಾ ಇದಾರಂತೆ ಬಿರಿಯಾನಿ.
ಓ, ಇವ್ರಿಗೆ ಟ್ರೀಟ್ ಬೇಕಲ್ಲ ಈಗ. ಯಾವ ಯಾವಾಗ ಕೊಡ್ಸೋದು?
ಸದ್ದೇ ಇಲ್ಲ.
ಮಾತೇ ಇಲ್ಲ, ಮಾತೇ ಇಲ್ಲ.
ಬ್ರೋ ಈಗ ನಮ್ದು ಪಿಕ್ಚರ್ ಪರ್ಫೆಕ್ಟ್ ಅಲ್ಲಿ ಪುನಃ ಇನ್ನೊಂದು ಕೆಲಸ ನಡಿ, ಈಗ ನಮ್ದು ಕೆಲಸ ನಿಲ್ತಾ ಇಲ್ಲ. ಈಗ ಒಂದು ಪುನಃ ಆರ್ಡರ್ ಸಿಕ್ಕಿದೆ, ಆರ್ಡರ್ ಹೋಗ್ತಾ ಇದೀವಿ.
ಅಂದ್ರೆ ಯಾವಾಗ ಕೊಡೋದು ನಿಮಗೆ ಟ್ರೀಟ್?
ಈಗ ಸಂಜೆ ಬನ್ನಿ ಬ್ರೋ, ನೈಟ್ ಅಲ್ಲಿ ಅಲ್ಲಿ trips.
ಅಲ್ಲಿ.
Car cover order book ಮಾಡಿದ್ವಿ, ಇವತ್ತು ಬಂದಿದೆ. ಫುಲ್ಲು ಕೊಳೆ ಆಗಿದೆ, ಹಾಗೆ ನಿಲ್ಲಿಸಿ. ಸೊ ಗೈಸ್, ಕವರ್ ಮಾಡಿ ನೋಡಿದ್ವಿ, ಓಕೆ ಪರವಾಗಿಲ್ಲ, ಬಟ್ ಕವರ್ ಆಗುತ್ತೆ ಇದು.
ಅಮೆಝಾನ್
ಅಮೆಜಾನ್ನಲ್ಲಿ ಅಮೆಜಾನ್ ತೊಗೊಂಡಿದ್ದಾ, ಫ್ಲಿಪ್ಕಾರ್ಟಾ?
ಅಮೆಝಾನ್ ಬಟ್ ಅಷ್ಟು ಚೆನ್ನಾಗಿಲ್ಲ ಕ್ವಾಲಿಟಿ.
ಓಕೆ, ಕವರ್ ಆಗುತ್ತೆ. ಇಲ್ಲಿ ಕೆಳಗಡೆಯಿಂದ ಟ್ಯಾಗ್ ಕೊಟ್ಟಿದ್ದಾರೆ, ಟ್ಯಾಗ್ನ ಆ ಕಡೆಯಿಂದ ಕವರ್ ಮಾಡಿ ಬಿಸಾಕಿ. ಸೊ ಗೈಸ್, ಇವತ್ತಿನ ಈ ವ್ಲಾಗ್ ಇವತ್ತು ಇಲ್ಲಿಗೆ ಎಂಡ್ ಆಗುತ್ತೆ. Thank you so much. ಜಾಸ್ತಿ ಹೊತ್ತು ಟ್ರ್ಯಾಕ್ ಮಾಡಲ್ಲ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ ಗೈಸ್. ಬಾಯ್ಸ್ ಎಲ್ಲ ಇಲ್ಲಿ using something, doing something. Next ವ್ಲಾಗಲ್ಲಿ ಸಿಗ್ತೀವಿ. ಬಾಯ್, ನಾಳೆ ಸಿಗ್ತೀವಿ.